ಎಲ್ಲರಿಗೂ ನಮಸ್ಕಾರ. ನಾನು ಸೈಯದ್ ಇಕ್ಬಾಲ್, ಅಜಿಸೆಟ್ block Congress president, N R ಕ್ಷೇತ್ರ, ಮೈಸೂರು. ಮೊನ್ನೆ ಡಿಸ್ಟಿಕ್ ಇನ್ಚಾರ್ಜ್ ಮಾದೇವಪ್ಪ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಟಿಪ್ಪು ಅವ್ರ ಬಗ್ಗೆ. ಆ ಸ್ಟೇಟ್ಮೆಂಟಲ್ಲಿ ಟಿಪ್ಪು ಅವ್ರು ಏನು ಮಾಡೋರೆ, ಅದನ್ನ ಬಗ್ಗೆ, ಅವ್ರ ಕೆಲಸ ಏನು ಮಾಡೋರೆ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸಂತೋಷ. ನಮ್ಮ ಕಾಂಗ್ರೆಸ್ ಅವರು ಏನು ಕೆಲಸ ಮಾಡಿದ್ರು ಅಂದರೆ, ಮೊನ್ನೆ ಪ್ರತಾಪ್ ಸಿಂಹ ಅವರು ಇಲ್ದಿರೋದು ಎಲ್ಲ ಕೆಲಸ ಮಾಡಿ ಅಡ್ಡ ಹಾಕೋದು, ತೊಂದರೆ ಕೊಡೋದು ಕೆಲಸ ಮಾಡ್ತಾರೆ. ಟಿಪ್ಪು ಅವರು ಏನು ಮಾಡೋರು ಏನಿಲ್ಲ ಅಂತ ಹೇಳ್ಬಿಟ್ಟು ಇತಿಹಾಸ ನಮ್ಮ ಕಾಂಗ್ರೆಸ್ ಅವ್ರಿಗೆ ಗೊತ್ತಿಲ್ಲ. ಆಯ್ತು, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಪಾಪ ನಿಮ್ಗೆ ಇತಿಹಾಸ ಗೊತ್ತಿದೆಯಲ್ಲ, ತಾವು ದಯವಿಟ್ಟು ಅದ್ರ ಬಗ್ಗೆ ಹೇಳಿ. ಕಲ್ಲಲ್ಲಿ ಕಲ್ಲು ಹಾಕಿದ್ರು ಅದರಲ್ಲಿ ಹೆಸರು. ಇವಾಗ ಆ ಟೈಮಲ್ಲಿ ಕೃಷ್ಣರಾಜ ಒಡೆಯರವರು ಆ ಕಲ್ಲಲ್ಲಿ ಟಿಪ್ಪು ಸುಲ್ತಾನ್ ಏನು ಮಾಡಿಲ್ಲ, ಟಿಪ್ಪು ಸುಲ್ತಾನ್ ಅವ್ರ ವಿರೋಧ ಅಂತ ಹೇಳ್ಬಿಟ್ಮೇಲೆ ಅಲ್ಲಿ ಹೆಸರು ಏನಕ್ಕೆ ಹಾಕಿದ್ರು? ಅವ್ರೇನು ಮಾಡಿಲ್ಲವಲ್ಲ ಟಿಪ್ಪು ಅವರು, ಕೆ ಆರ್ ಎಸ್ ಡ್ಯಾಮ್ ಕಟ್ಟಿಲ್ಲ, ಏನು ಮಾಡಿಲ್ಲ, ಅಲ್ಲಿ ಅವ್ರ ಹೆಸರು ಏನಕ್ಕೆ ಬಂತು? ಅದನ್ನ ಬಗ್ಗೆ ಇತಿಹಾಸ ನಮ್ಗೆ ಗೊತ್ತಿಲ್ಲ. ಪ್ರತಾಪ್ ಸಿಂಹ ಗೊತ್ತಿದೆಯಲ್ಲ, ಪ್ರತಾಪ್ ಸಿಂಹ ಇದನ್ನ ಬಗ್ಗೆ ಏನಕ್ಕೆ ಹಾಕಿದ್ರು ಅಂತ ಹೇಳ್ಬಿಟ್ಟು ಉತ್ತರ ಕೊಡ್ಬೇಕು ಫಸ್ಟ್ ನಾವು. ಮತ್ತೆ ಮಾತಾಡೋ ರೀತಿಯಲ್ಲಿ ಮುಸ್ಲಿಮ್ಸ್ ಅವ್ರಿಗೆ, ಗುರುಗಳಿಗೆ ಮೌಲಿ, ಮುಲ್ಲಾ ಅಂತ ಈ ಮಾತೆಲ್ಲ ಹೇಳೋದು ಮರ್ತ್ಬಿಡ್ಬೇಕು ಅವರು. ಈ ಮಾತೆಲ್ಲ ಎರಡ್ ಸತಿ ಎಂ ಪಿ ಆಗಿ ಮಾತಾಡೋದ್ ರೀತಿನ ಸರಿ ಇಲ್ಲ. ಒಬ್ಬ ಪೂಜಾರಿ ಇರ್ಲಿ, ಒಬ್ರು ಸ್ವಾಮೀಜಿ ಆಗ್ಲಿ, ಅವ್ರಿಗೆ ಗೌರವ ಕೊಡೋದ್ ಕಲ್ಕೋಬೇಕು. ಯಾವ್ದಾರ ಕಷ್ಟ ಇನ್ನೂವರೆಗೂ ನೀವು ನೋಡಿದೀರಾ, ಯಾವಾರ ಮುಸ್ಲಿಮ್ಸ್ ಅವರು ಯಾವ್ದಾರ ಪೂಜಾರಿ ಅವ್ರ ಬಗ್ಗೆ ಆಗ್ಲಿ, ಯಾರ ಗುರುಗಳ ಬಗ್ಗೆ ಆಗ್ಲಿ ಏನಾರು ತಪ್ಪಾಗಿ ಮಾತಾಡೋರ? ಮಾತಾಡಲ್ಲ. ಇವ್ರು ಪದೇ ಪದೇ ಮುಸ್ಲಿಮ್ಸ್ ಅವ್ರಿಗೆ ನಮ್ ಮುಲ್ಲಾ ಇದು ಅದೇ ಹೇಳೋದು ತಪ್ಪು. ಯಾಕಂತ ಹೇಳಿದ್ರೆ ನಾವು ಸ್ವಾಮೀಜಿಗೆ ಆಗ್ಲಿ ಗುರುಗಳಿಗಾಗ್ಲಿ ಏನಕ್ಕೆ ಅವ್ರಿಗೆ ನಾವು ಗೌರವ ಕೊಡ್ಬೇಕಂದ್ರೆ ಅವ್ರ ಮನ್ಸಲ್ಲಿ ದೇವ್ರದು ಓದಿರ್ತಾರಲ್ಲ ಅದಿರ್ತದೆ. ಹೋಗ್ಲಿ ಒಂದ್ ದೇವಸ್ಥಾನದಲ್ಲಿ ನಿಂತ್ಕೊಂಡು ಇವ್ರು ಪೂಜೆ ಮಾಡಕ್ಕಾಗತ್ತಾ? ಆ ಪೂಜಾರಿ ಇರ್ತಾರಲ್ಲ, ಆ ಮಾತು ಹೇಳಕ್ಕಾಗತ್ತಾ? ಆ ತರ ಒಂದ್ ಮಸೀದಿಯಲ್ಲಿ ಗುರುಗಳು ನಮ್ಗೆ ನಮಾಜಿ ಮಾಡೋರ್ಗೆ ಈ ತರ ಎಲ್ಲ ತಪ್ಪು ಮಾಡೋದು ಪ್ರತಾಪ್ ಸಿಂಹದು ತಪ್ಪು. ಪದೇ ಪದೇ ಇಲ್ದಿರೋದೆಲ್ಲ ಮಾತಾಡೋದು ಪ್ರತಾಪ್ ಸಿಂಹ ನಾಲ್ಕು ಕೆಲಸ ಮಾಡ್ತಾವ್ರೆ. ಇದೆಲ್ಲ ಆಗ್ಬಾರ್ದು. ಒಂದ್ ಸತಿ ಎರಡ್ ಸತಿ ಚೆನ್ನಾಗಿರ್ತದೆ. ಮುಸ್ಲಿಮ್ಸ್ ಅವರು ಏನು ಅಂತ ಇಲ್ಲ ಅಂತ ಹೇಳ್ಬಿಟ್ಟು ಪದೇ ಪದೇ ಮುಸ್ಲಿಮ್ಸ್ ಅವ್ರಿಗೆ ಟಾರ್ಗೆಟ್ ಮಾಡೋದು ಎಲ್ಲೋ ಒಂದ್ ಕಡೆ ಜನನ ಇದಕ್ಕೆ ಉತ್ತರ ಕೇಳಬೇಕು ಅವ್ರ ಹತ್ರ. ಯಾಕಪ್ಪ ಮುಸ್ಲಿಮ್ಸ್ ಅವ್ರು ಬಿಟ್ಟು ಬೇರೆ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಈ ತರ ಎಲ್ಲ ಸ್ಟೇಟ್ಮೆಂಟ್ ಕೊಡೋದು, ಟಿಪ್ಪು ಬಗ್ಗೆ ಹೇಳೋದು, ನಮ್ಮ ಮುಸ್ಲಿಮ್ಸ್ ಅವ್ರ ಬಗ್ಗೆ ಕೆಟ್ಟಾಗಿ ಮಾತಾಡೋದು, ಇದಕ್ಕೆ ಮುಂದಕ್ಕೆ ಇದೇ ತರ ಮಾಡ್ತಾ ಇದ್ರೆ ನೋಡಿ, ಮೈಸೂರಲ್ಲಿ ನೆಮ್ಮದಿ ಆಗಿದ್ದೀವಿ, ಇವರಿಂದ ಮೈಸೂರನ್ನ ನೆಮ್ಮದಿ ಹಾಳಾಗತ್ತೆ. ಇವ್ರಿಗೆ ನಿಮ್ಮ ಮೀಡಿಯಾ ಇಂದ ಹೇಳ್ತಾ ಇದ್ದೀನಿ ನಾನು, ಇವ್ರಿಗೆ ವಾರ್ನಿಂಗ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಸುಮ್ಮನೆ ಇರಕ್ಕೆ ಹೇಳಿ. ಈ ಥರ ಎಲ್ಲ ಮಾಡಿ ಮಾತಾಡಿ, ರಾಜಕೀಯ ಬಗ್ಗೆ ಏನ್ ಮಾತಾಡ್ಬೇಕು ಮಾತಾಡಿ, ಮಾತಾಡಬೇಡಿ ಅಂತ ಯಾರು ಹೇಳಲ್ಲ. ಆದ್ರೆ ನಮ್ಗೆ ಯಾಕೆ ಟಾರ್ಗೆಟ್ ಮಾಡ್ತೀರಾ? ನಾವೇನ್ ಮಾಡಿದೀವಿ ನಿಮ್ಗೆ? ಒಂದ್ಸತಿ ಇಡ್ತೀರಾ, ಟಿಪ್ಪು ಸುಲ್ತಾನ್ ಏನೋ ಮಾಡಿಲ್ಲ, ಹೋಗೋ ಬಾರೋ ಅಂತ ಮಾತಾಡ್ತಾರೆ. ಇದೇ ತರ ನಿಮ್ ತಂದೆ ತಾಯಿಗೆ ಮಾತಾಡ್ತೀರಾ? ನಿಮ್ ತಂದೆ ತಾಯಿಗೆ ಗೌರವ ಕೊಡಲ್ವಾ? ಅದೇ ತರ ಬೇರೆಯವ್ರಿಗೂ ಗೌರವ ಕೊಡೋದ್ ಕಲ್ಕೋಬೇಕು. ಅವ್ ಅವ್ರಕ್ಕಿಂತ ವಯಸ್ಸಲ್ಲಿ ನಾನೇ ದೊಡ್ಡವನು ಇರ್ಬೋದು, ನನ್ಕಿಂತ ಚಿಕ್ಕವನು ಇರ್ಬೋದು, ಆದ್ರೂ ಅವರು ಗೌರವ ಕೊಡ್ತಾ ಇದ್ದೀನಿ. ಗೌರವನ ಎಲ್ಲರೂ ಕೊಡೋದ್ ಕಲ್ಕೋಬೇಕು. ಮರ್ಯಾದೆ ಫಸ್ಟ್ ಏನಿದೆ ಅಂತ ಹೇಳ್ಬಿಟ್ಟು ಕಲ್ಕೋಬೇಕು, ಆಮೇಲೆ ಅವ್ರು ಗೌರವ ಕೊಡೋದು ಹಿಂಗಿರೋದು ಮಾತಾಡ್ಬೇಕು. ನಮ್ ನಮ್ಮಲ್ಲಿ ನಾವು ಯಾರಿದ್ರು ಅವ್ರಿಗೆ ಗೌರವ ಕೊಟ್ಟು ಮಾತಾಡ್ತೀವಿ. ಒಂದು ಸ್ವಾಮೀಜಿ ಆಗ್ಲಿ, ಒಂದು ಆ, ಪೂಜಾರಿ ಅವರಾಗ್ಲಿ, ಅವ್ರಿಗೆಲ್ಲ ಗೌರವ ಕೊಡೋದು ನಮ್ ಕೆಲಸ. ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕು ಅವ್ರಿಗೆ ಗೌರವ ಕೊಡೋದೇ ನಮ್ಮ ಮರ್ಯಾದೆ. ಏ, ಇಲ್ದಿರ ಒಬ್ಬ ಹಳ್ಳಿಯಲ್ಲಿ ಇರೋರು ಅವರು ಒಬ್ಬ ಹೋದ್ರೆ ಮೈಸೂರಿಂದ ಏನಪ್ಪ ಏನ್ರಿ ಅಂತ ಮಾತಾಡ್ತಾರೆ. ಇವನು ಎರಡು ಸತಿ ಎಂ ಪಿ ಆಗ್ಬಿಟ್ಟು ಇವ್ರಿಗೆ ಮರ್ಯಾದೆ ಕೊಡೋದು ಬರಲ್ವಾ? ಪದೇ ಪದೇ ಇದು ಆಗ್ಬಿಟ್ಟಿದೆ, ಇದೆಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಮತ್ತೆ ಮೊನ್ನೆ ಜೂನಿಯರ್ ಅಂತ ಹೇಳ್ಬಿಟ್ಟು ಪಾಪ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಇಡ್ತಾರೆ, ಜೂನಿಯರ್ ಡಾಕ್ಟರ್ ಅಂತ ಹೇಳ್ಬಿಟ್ಟು. ಸೀನಿಯರ್ ಯಾರಿದ್ದಾರೆ ಹೇಳ್ಬೇಕು, ಇಲ್ಲ ಇವ್ರ ಕಡೆಯವ್ರು ಯಾರು ಸೀನಿಯರ್ ಇರ್ಬೋದು ಅವ್ರಕ್ಕಿಂತ, ಅದಕ್ಕೆ ಹೇಳ್ತಾ ಇರ್ಬೋದು. ಮಾತಾಡೋದ್ರಲ್ಲಿ ಒಂದ್ ಸ್ವಲ್ಪನೂ ಮರ್ಯಾದೆ ಇಲ್ಲ. ಈ ತರ ತಪ್ಪು ಮಾತಾಡೋದು ಬಹಳ ಆಗ್ಬಿಟ್ಟಿದೆ ಪ್ರತಾಪ್ ಸಿಂಹದು. ಅದಕ್ಕೆ ನಾನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತೀನಿ, ಇವ್ರ ಬಗ್ಗೆನ ಕ್ರಮ ತಗೋಬೇಕು. ಇದೇ ತರ ಆಡ್ತಾ ಇದ್ರೆ ಮೈಸೂರಿನಲ್ಲಿ ಹಾಳು.